ಈದ್ ಮಿಲಾದ್ ಸ್ನೇಹಿತರ ಬಳಗದಿಂದ ಹಣ್ಣು ವಿತರಣೆ. ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಈದ್ ಮಿಲಾದ್ ಹಬ್ಬದ ಪ್ರಯುಕ್ತವಾಗಿ ಪಟ್ಟಣದ ಸ್ನೇಹಿತರ ಬಳಗದಿಂದ ಹಣ್ಣು ವಿತರಿಸಲಾಗಿದೆ. ಪೈಗಂಬರ್ ಮಹಮ್ಮದ್ ಮುಸ್ತಫಾ ಜನ್ಮದಿನವನ್ನ ಈದ್ ಮಿಲಾದ್ ಎಂದು ಆಚರಿಸಲಾಗ್ತಾ ಇದೆ. ಈ ಹಿನ್ನೆಲೆ ಸ್ನೇಹಿತರ ಬಳಗದ ಅಧ್ಯಕ್ಷರು ಆದ ಅಬ್ದುಲ್ ರೆಹಮಾನ್ ನೇತೃತ್ವದಲ್ಲಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿನ ರೋಗಿಗಳಿಗೆ ಹಣ್ಣು ಹಂಪಲು ವಿತರಿಸಲಾಗಿದೆ. ಅಬ್ದುಲ್ ರೆಹಮಾನ್ ಮಾತನಾಡಿ, ಶಾಂತಿ, ನೆಮ್ಮದಿ, ಸಂತೃಪ್ತಿ ಜೀವನ ನಡೆಸುವ ದಾರಿಯನ್ನ ಮಹಮ್ಮದ್ ಪೈಗಂಬರರು ಜಗತ್ತಿಗೆ ಸಾರಿ ಹೇಳಿಕೊಟ್ಟಿದ್ದು, ಅನ್ಯ ಧರ್ಮೀಯರನ್ನ ಗೌರವಿಸುವುದು, ಸಮಾಜದಲ್ಲಿ ಸೌಹಾರ್ದತೆಯೊಂದಿಗೆ ಸಮಾನತೆ, ಸಹಬಾಳ್ವೆ ನಡೆಸುವ ಹಾದಿಯನ್ನ ತೋರಿಸಿಕೊಟ್ಟಿದ್ದಾರೆ ಎಂದರೆ. ಕೂಡ್ಲಿಗಿ ಪಟ್ಟಣ ಪಂಚಾಯಿತಿ ಸ್ಥಾಯಿ ಸಮಿತಿಯ ಅಧ್ಯಕ್ಷ ಸೈಯದ್ ಶುಕೂರ್ ಅವರು ಮಾತನಾಡಿ, ಎಲ್ಲ ಜನಾಂಗದವರು ಪರಸ್ಪರ ಪ್ರೀತಿಯಿಂದ ಬಾಳುವುದೇ ಮಾನವೀಯತೆ, ಧರ್ಮ ಹಾಗೂ ಸಮಾನತೆ ಸಹಬಾಳ್ವೆಯಿಂದ ಜೀವಿಸುವುದನ್ನ ತೋರಿಸಿಕೊಟ್ಟ ಮಹಾನ್ ಪುರುಷರ ಹಜರತ್ ಮಹಮ್ಮದ್ ಪೈಗಂಬರರು. ಅವರ ಜನ್ಮದಿನದ ಪ್ರಯುಕ್ತ ನಮ್ಮ ಸಹೋದರರು ಆದ ಸ್ನೇಹಿತರ ಬಳಗದ ಅಧ್ಯಕ್ಷರು ಆದ ಬಿ ಅಬ್ದುಲ್ ರೆಹಮಾನ್ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಅವರಿಗೆ ಭಗವಂತ ಆರೋಗ್ಯ, ಆಯುಷ್ಯ ನೀಡಲಿ ಅಂತ ದೇವರಲ್ಲಿ ಪ್ರಾರ್ಥಿಸುವೆ ಎಂದರು.